ಕಲಿಕೆಗೆ ಕೊನೆ ಇಲ್ಲ ಅಂಥೇಳಿ ಹೇಳ್ತಾರೆ ನೋಡ್ರಿ, ಅದು ನೂರಕ್ಕೆ ನೂರರಷ್ಟು ಸತ್ಯ. ಯಾಕಂದ್ರೆ ನಾನು ಹನ್ನೆರಡು ವರ್ಷದ ಹಿಂದೆ ಟ್ಯಾಲಿ ಕಲ್ತಿದ್ದೆ. ಟ್ಯಾಲಿ ಒಳಗೆ ಫಸ್ಟ್ ರ್ಯಾಂಕ್ ನಾನು. ಈಗ ನನಗೆ ಟ್ಯಾಲಿ ಬರೋದಿಲ್ಲ. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಟ್ಯಾಲಿ ಕಲಿಸ್ರಿ ಅಂತ ಹೇಳಿ ಕೇಳಿದೆ. ಟ್ಯಾಲಿ ಕಲ್ಸಕತ್ತಾರ. ಮಧ್ಯಾಹ್ನ ಮನೆಗೆ ಬಂದ ತಕ್ಷಣ ಸ್ವಲ್ಪ ಇಡ್ಲಿ ಹಿಟ್ಟು ಉಳಿದಿತ್ತು, ಅದರಲ್ಲೇನ ಬೋಂಡಾ ಟ್ರೈ ಮಾಡೋಣ ಅಂಥೇಳಿ ಅದಕ್ಕೆ ಸಣ್ಣ ಹೆಚ್ಚಿದ ಶುಂಠಿಯನ್ನು ಮತ್ತು ಸ್ವಲ್ಪ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡೆ ಹಾಕ್ರಿ. ಅದಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಕ್ರಿ. ಅಕ್ಕಿ ಹಿಟ್ಟು ಇರಲಿಲ್ಲ ಅಂತಂದ್ರೆ ಚಪಾತಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಹಾಕ್ರಿ. ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರೆ, ಅದಕ್ಕೆ ನಾನು ಚಪಾತಿ ಹಿಟ್ಟು ಹಾಕಿ ಟ್ರೈ ಮಾಡಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ, ಯಾಕಂತಂದ್ರೆ ನಾವು ಇಡ್ಲಿ ಹಿಟ್ಟಿನಾಗ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕಬೇಕು. ಸ್ವಲ್ಪ ಹಿಂಗೆ ಹಾಕ್ರಿ, ಗ್ಯಾಸ್ಟ್ರಿಕ್ ಆಗಂಗಿಲ್ಲ. ಆಮ್ಯಾಗ ಹಸಿ ಮೆಣ್ಸಿನ್ಕಾಯಿ ಹಾಕ್ರಿ. ಹಸಿ ಮೆಣ್ಸಿನ್ಕಾಯಿ ಇರಲಿಲ್ಲ ಅಂದ್ರೆ ನೀವು ಖಾರನ ಆ್ಯಡ್ ಮಾಡ್ಬೋದು. ಇನ್ನು ನೀರು ಹಾಕ್ಲಾರ್ದ ವಡ ಹಿಟ್ಟಿನ ಹದಕ್ಕೆ ಇದನ್ನು ಕಲ್ಸ್ಕೋಬೇಕು. ಕಲ್ಸ್ಕೊಂಡು ವಡಾನ ಯಾವ ರೀತಿ ಮಧ್ಯದೊಳಗೆ ಹೋಲ್ ಮಾಡಿ ನಾವು ಬಿಟ್ವಲ್ಲ, ಅದೇ ರೀತಿ ಬಿಡ್ರಿ. ಆ ಎದಕ್ಕೆ ಹೋಲ್ ಮಾಡ್ತಾರಂದ್ರೆ ಅದು ಸುತ್ತಲೂ ಚಂದಗ ಬೇಯಲಿ ಅಂಥೇಳಿ ಅದನ್ನು ಹೋಲ್ ಮಾಡ್ತಾರೆ. ಮೀಡಿಯಮ್ ಫ್ಲೇಮ್ ಒಳಗೆ ಇವನ್ನ ಕರಿಬೇಕು. ಯಾಕಂತಂದ್ರೆ ಜೋರಿಗೆ ಇಟ್ವಿ ಅಂತಂದ್ರೆ ಮ್ಯಾಗ ಕೆಂಪು ಕಾಣಿಸ್ತತಿ, ಆದ್ರೆ ಒಳಗೆ ಬೆಂದಿರಂಗಿಲ್ಲ. ಸಣ್ಣ ಇಟ್ವಿ ಅಂತಂದ್ರೆ ಬೆಳ್ಳಗೆ ಕಾಣಿಸ್ತತಿ, ಒಳಗೆ ಬೆಂದಿರ್ತೈತಿ. ಅದಕ್ಕೆ ಮೀಡಿಯಮ್ ಇಟ್ಟರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ನಮ್ಗೆ ವಡ ರೆಡಿ ಆಗ್ತಾವೆ. ಇವು ತಿನ್ನಕ್ಕೆ ಇಷ್ಟು ಕ್ರಿಸ್ಪಿಯಾಗಿದ್ವು ಅಂತಂದ್ರೆ ನೀವು ಮಾಡಿ ನೋಡಿರಿ, ಅವಾಗ ಗೊತ್ತಾಕತಿ. ನಾ ಹೇಳಿದ್ರೆ ಗೊತ್ತಾಗಂಗಿಲ್ಲ. ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಾನು ಫಾಲೋ ಮಾಡೋದು ಮರಿಬೇಡ್ರಿ. Thank you all.